Hey channel, welcome to my guys. Hey, welcome channel to my guys. Hey guys, channel to my welcome.
Hi everyone, welcome back ನನ್ನ ಯೂಟ್ಯೂಬ್ ಚಾನಲ್. ಇದು Day 4 mini vlog. ನಾನು ನಿನ್ನೆ ಇನ್ಕಂಪ್ಲೀಟ್ ಮಾಡಿದ್ದಿದ್ದು ವರ್ಕ್ನ ಬೆಳಿಗ್ಗೆ ಬೇಗ ಎದ್ಬಿಟ್ಟು ಕಂಪ್ಲೀಟ್ ಮಾಡಿಕೊಂಡು, ಇವತ್ತು ಇಂಟರ್ನಲ್ಸ್ ಇದೆ ಅಂತ ಅಂದ್ಬಿಟ್ಟು ನಮಗೆ ಸ್ವಲ್ಪ ದಿನದ ಮುಂಚೆನೇ ನಮಗೆ ಗ್ರೂಪಲ್ಲಿ ಮೆಸೇಜ್ ಆಗಿತ್ತು. ಆ ಕಾರಣಕ್ಕೋಸ್ಕರ ನಾನು ಇವತ್ತು ಇಂಟರ್ನಲ್ಸು ಅಂತ ಅಂದ್ಕೊಂಡು ಫುಲ್ ಪ್ರಿಪೇರ್ ಆಗಿಬಿಟ್ಟು ಬೆಳಗ್ಗೆ ಜಿಮ್ಮಿಗೆ ಕೂಡ ಹೋಗಿಲ್ಲ. Because ಕಾಲೇಜಿಗೆ ಟೈಮ್ ಆಗುತ್ತೆ, ಬಂದು ಟಿಫನ್ ರೆಡಿ ಮಾಡಿಕೊಂಡು ರೆಡಿಯಾಗಿ ಹೋಗೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಜಿಮ್ಗೆ ಹೋಗಲಿಲ್ಲ. ಮತ್ತು ನಿನ್ನೆ ನನ್ನ ಫ್ರೆಂಡು ಇವತ್ತು ಮೀಟ್ ಆಗೋಣ ಬರ್ತೀಯಾ ಅಂತ ಅಂದ್ಬಿಟ್ಟು ಕೇಳಿದ್ಲು. ನಾನು ಇಲ್ಲ, ಇಂಟರ್ನಲ್ಸ್ ಇದೆ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮೀಟ್ ಮಾಡೋಣ ಅಂತ ಹೇಳಿದ್ದೆ. ವಿಡಿಯೋಗೆ ವಾಯ್ಸ್ ಕೊಡಬೇಕಾದ್ರೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ. 4-5 ಟೈಮ್ಸು ರೆಕಾರ್ಡ್ ಮಾಡಿಬಿಟ್ಟು ಮತ್ತೆ ಸರಿ ಬಂದಿಲ್ಲ ಅಂತ ಡಿಲೀಟ್ ಮಾಡಿ ಮತ್ತೆ ಮಾಡಿ ಫೈನಲಿ ಇದು ಒಂದು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ನಿಮಗೇನು ಅನಿಸುತ್ತೆ ಹೇಳಿ. ಫೈನಲಿ ಟಿಫನ್ ರೆಡಿ ಆಯಿತು, ತಿನ್ಕೊಂಡು ಇವತ್ತು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ದೇವಸ್ಥಾನಕ್ಕೆ ಹೋಗಲಿಲ್ಲ, ಸಂಜೆ ಹೋಗೋಣ ಅಂತ ಅಂದ್ಕೊಂಡು ಹೋದೆ. ಕಾಲೇಜಿಗೆ ಹೋದ್ಮೇಲೆ ಒಂದು ಶಾಕ್ ಇತ್ತು. ಅನುನ ಕೇಳಿದೆ, ಇವತ್ತು ಇಂಟರ್ನಲ್ಸ್ ಇದೆ ಅಲ್ವಾ ಅಂತಂದರೆ, ಇಲ್ಲ ಅಕ್ಕ ಅಂತ ಅಂದ್ಬಿಟ್ಲು. ಆವಾಗ ತುಂಬಾ ಬೇಜಾರಾಯಿತು. ಯಾಕೆ ಅಂತಂದರೆ ಇವತ್ತು ಇಂಟರ್ನಲ್ಸ್ ಮುಗಿಸ್ಕೊಂಡು ನಾನು ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಬೇಜಾರಾಯಿತು. ಸ್ಕೆಚ್ ಮಾಡಿರೋದನ್ನು ಸ್ಕೆಚ್ ಬುಕ್ ತೊಗೊಂಬಂದಿದ್ದೆ. ಆ ಸ್ಕೆಚ್ಗಳನ್ನ ತೋರಿಸ್ಬಿಟ್ಟು ಯಾವ ಥರ ಸ್ಕೆಚ್ ಮಾಡೋದು ಅಂತ ಅಂದ್ಬಿಟ್ಟು ಅವಳಿಗೆ ಹೇಳ್ತಾ ಇದ್ದೆ. ಮತ್ತು ನಿನ್ನೆ ಒಂದು ಸ್ಕೆಚ್ ಮಾಡಿಟ್ಟಿದ್ನಲ್ಲ, ಅದನ್ನು ಇವತ್ತು ಕಂಪ್ಲೀಟ್ ಮಾಡೋಣ, ಇನ್ನೊಂದು ವರ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು ವರ್ಕ್ ಮಾಡೋಕ್ಕೆ ಶುರು ಮಾಡಿದೆ. ಈ ಥರ ಇತ್ತು. ಅದೇ ಗ್ಯಾಪಲ್ಲಿ ಅನು ಕ್ರಾಫ್ಟ್ ಕಟ್ಟಿಂಗ್ ಮಾಡ್ತಾಯಿದ್ಲು. ಅವಳ ಜೊತೆ ಸ್ವಲ್ಪ ಮಾತಾಡಿಕೊಂಡು ವರ್ಕ್ನ ನೋಡಿಕೊಂಡು ಮತ್ತೆ ನಾನು ವರ್ಕ್ ಮಾಡೋಕ್ಕೆ ಶುರು ಮಾಡಿದೆ. ವರ್ಕೆಲ್ಲ ಫುಲ್ ಕಂಪ್ಲೀಟ್ ಆಯಿತು. ಡಿಸ್ಪ್ಲೇ ಮಾಡಿದೆ. ಡಿಸ್ಪ್ಲೇ ಮಾಡಿದ್ಮೇಲೆ ಫುಲ್ ಫೈನಲ್ ವರ್ಕ್ ಈ ಥರ ಕಾಣಿಸ್ತಾ ಇದೆ. ಚೆನ್ನಾಗಿದೆಯಾ ಹೇಳಿ. ಆಮೇಲೆ ಟೈಮ್ ಆಯಿತು, ಮನೆ ಕಡೆಗೆ ಹೊರಟ್ವಿ. ಲಾಸ್ಟ್ ಇಯರ್ ಒಂದು ವರ್ಕ್ ಮಾಡಿದ್ವಿ, ಆ ವರ್ಕ್ನ ಇವತ್ತು ಮನೆಗೆ ತೊಗೊಂಡೋಗೋಣ ಅಂತ ತೊಗೊಂಡೋದೆ. ಆಮೇಲೆ ನನಗೇನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಅಲ್ಲೊಂದು ಚಾಟ್ಸ್ ಇತ್ತು, ಅಲ್ಲಿ ಹೋದೆ. ಚಾಟ್ಸ್ ಹತ್ರ ಬಂದೆ, ಇಲ್ಲಿ ತುಂಬಾ ಇತ್ತು ಮೆನ್ಯೂನಲ್ಲಿ. ನಾನು ಅದೇನೋ ಆರ್ಡ್ರು ಮಾಡಿದೆಪ್ಪ, ನೆನಪಾಗ್ತಿಲ್ಲ, ಅದ್ರ ಹೆಸ್ರೇ ಮರ್ತೋಗ್ಬಿಟ್ಟೈತೆ. ಒಂದು ಸ್ಟಾರ್ಟಿಂಗ್ ಮಾತ್ರ ಬಾಳೆಕಾಯ್ದು ಏನೋ ಒಟ್ಟಿನಲ್ಲಿ ಅದನ್ನು ಮಾಡಿದೆ. ಹೇಗೆ ಪ್ರಿಪೇರ್ ಮಾಡ್ತಾರೆ ಅಂತ ನೋಡ್ಕೊಂಡು ನಿಂತಿದ್ದೆ. ಮತ್ತು ಇನ್ನೊಂದು ಏನಂದರೆ, ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡೋಕ್ಕೆ ಒಂಥರ ಶೈ ಫೀಲ್ ಆಗುತ್ತೆ, ಇನ್ನೊಂದು ಭಯನೂ ಆಗುತ್ತೆ. ಯಾಕೆ ಅಂತಂದರೆ ಯಾಕೆ ವಿಡಿಯೋ ಮಾಡ್ತಿದ್ಯಾ ಅಂತ ಕೇಳ್ತಾರೆ ಅಥವಾ ಬೈದ್ಬಿಟ್ರೆ ಅಂತ ಅಂದ್ಬಿಟ್ಟು ತುಂಬಾ ಭಯ ಆಗುತ್ತೆ. ಆದರೂ ಮಾಡಲೇಬೇಕಲ್ವ, ಮಾಡ್ತೀನಿ.
ಫೈನಲಿ ರೆಡಿ ಮಾಡಿಕೊಟ್ರು. ಟೇಸ್ಟ್ ಮಾಡಿದೆ. Taste is very good, ಚೆನ್ನಾಗಿದೆ. ನೀವು ಈ ಸೈಡ್ ಬಂದರೆ ಟೇಸ್ಟ್ ಮಾಡಿ ನೋಡಿ. ಜಯನಗರದಲ್ಲಿದೆ, ತುಮಕೂರಲ್ಲಿ. ಆಮೇಲೆ ಹಾಲು ತೊಗೊಂಡೋಗಕ್ಕೆ ಬಂದೆ ಮಾರ್ಟಿಗೆ. ಅಲ್ಲಿ ಯಾರೋ ಪಕ್ಕದಲ್ಲಿ ರವೆ ತೊಗೊತಾಯಿದ್ರು. ಆ ರವೆ ನೋಡಿದಾಗ ನನಗೆ ಉಪ್ಪಿಟ್ಟು ನೆನಪಾಗೋಯ್ತು. ತುಂಬ ದಿನ ಆಯಿತು ನಾನು ಉಪ್ಪಿಟ್ಟು ತಿಂದ್ಬಿಟ್ಟು, ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಕೆಲವರಿಗೆ ಉಪ್ಪಿಟ್ಟು ಅಂದ್ರೇ ಆಗಲ್ಲ, ಇಷ್ಟನೇ ಆಗಲ್ಲ, ಸ್ವಲ್ಪನೂ ಇಷ್ಟನೇ ಆಗಲ್ಲ. ಬಟ್ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಮೂರು ಹೊತ್ತು ಮಾಡಿಕೊಟ್ರು ಬೇಕಾದ್ರೆ ತಿಂತೀನಿ, ಅಷ್ಟು ಇಷ್ಟ ಆಗುತ್ತೆ ನನಗೆ ಉಪ್ಪಿಟ್ಟು. ಇತ್ತೀಚೆಗೆ ಸ್ವಲ್ಪ ಬಿಟ್ಟಿದ್ದೀನಿ. ಮೊದಲೆಲ್ಲ ತುಂಬಾ ಉಪ್ಪಿಟ್ಟು ಮಾಡಿಕೊಂಡು ಯಾವಾಗ ನೋಡಿದ್ರು ಬರೀ ಉಪ್ಪಿಟ್ಟು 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 ಇದನ್ನೇ ಮಾಡ್ಕೊತಾ ಇದ್ದೆ. ಆಮೇಲೆ ಹಾಲು ತೊಗೊಂಡು ಹೊರಟೆ. ಇವ್ರಿಗೆ ಸ್ವಲ್ಪ ಕೊಡೋದು ಲೇಟ್ ಆಯಿತು. ಮನೆಗೆ ಬಂದುಬಿಟ್ಟು ಹಾಲು ಕಾಯ್ಸೋಕ್ಕೆ ಇಟ್ಬಿಟ್ಟೆ. ಅಷ್ಟರಲ್ಲಿ ಜಶ್ವಿನ ಕೌಶಿ ರೈಮ್ಸ್ ಹೇಳ್ತಾಯಿದ್ರು. ಅವ್ರು ಯಾವ ಥರ ಹೇಳ್ತಾರೆ ನೀವೇ ಒಂದ್ಸರಿ ಕೇಳಿಸ್ಕೊಳ್ಳಿ.
Twinkle, twinkle, little star, how I wonder what you are. Up what a wonder like a there, like a diamond in the sky.
Coffee ಮಾಡಿ ಕುಡ್ದೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.